ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೊಸ ರಾಜಕೀಯ ಪಕ್ಷ ಕಟ್ಟಿದರೆ ಸ್ವಾಗತ. ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಮತಕ್ಷೇತ್ರಗಳಲ್ಲಿ ನಿಂತು ಗೆದ್ದು ಬಂದು ಅಧಿಕಾರ ಮಾಡಲಿ. ಹಿಂದುತ್ವ ಅಜೆಂಡಾ ಇಟ್ಟುಕೊಂಡು ಪಕ್ಷ ಕಟ್ಟಿದರೆ ಒಳ್ಳೆಯದಾಗಲಿ. ಅದು ಅವರ ವೈಯಕ್ತಿಕ ವಿಚಾರ, ಅದರ ಬಗ್ಗೆ ನಾನು ಅಷ್ಟು ಮಾತನಾಡುವುದಿಲ್ಲ. ಒಟ್ಟಾರೆ ಹೊಸ ಪಕ್ಷ ಕಟ್ಟಿದರೆ ಒಳ್ಳೆಯದಾಗಲಿ ಎಂದು ವಿಜಯಪುರದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಎಂಬಿ ಪಾಟೀಲ್ ಶನಿವಾರದಂದು ಮಾಧ್ಯಮಕ್ಕೆ ಹೇಳಿಕೆ ನೀಡಿದರು. ವರದಿ ಸಾಗರ್ ಸಿಂಧೆ.
ಮಾಡಲಿಕ್ಕೆ ಮುಂದಾಗಿದ್ದಾರೆ.
ನಮಗೇನು ಸಂಬಂಧ ಇದೆ?
ಇದರಿಂದ ಅಲ್ಲ, ಎಲ್ಲೋ ಒಂದು ಮತ್ತೆ ಬಿಜೆಪಿಗೆ ಇದರಿಂದ ಲಾಭ ಆಗುತ್ತೆ ಮತ್ತು ಕಾಂಗ್ರೆಸ್ ಹಿನ್ನಡೆ ಹಾಕ್ಲಿಕ್ಕೆ ಈ ರೀತಿ ಏನೋ ಸಮಾವೇಶ ವಿಜಯಪುರದಲ್ಲಿ ಸಮಾವೇಶ ಹಮ್ಮಿಕೊಳ್ತಾರೆ.
ಏನು ಏನು ಯಾರ್ದು?
ಯತ್ನಾಳ್ ಉಚ್ಚಾಟನೆ
ಒಳ್ಳೇದಲ್ಲ, ಜೋರಾಗಲಿ ಸಮಾವೇಶ.
ಮಾಡಿ
ಯತ್ನಾಳವರು ಹೊಸ ಪಕ್ಷ ಕಟ್ಟಬೇಕು, ಅದು ಒಳ್ಳೇದು. ಅದು ಒಳ್ಳೆ ಪ- ಹೊಸ ಪಕ್ಷ ಕಟ್ಟು ಎರಡುನೂರ ಇಪ್ಪತ್ನಾಲ್ಕು ಅಭ್ಯರ್ಥಿಗಳನ್ನ ರಾಜ್ಯಾದ್ಯಂತ ಅವ್ರು ನಿಲ್ಲಿಸ್ಬೇಕು.
ಹೊಸ ಪಕ್ಷ ಕಟ್ಟಲಿ, ಹೊಸ ಪಕ್ಷ ಕಟ್ಟಲಿ
ಆ ಬಟ್ ಕಟ್ಲಿ ಹಿಂದೂ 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 ಪಾರ್ಟಿ.
ನಮ್ಮ ಪಕ್ಷಕ್ಕೆ ಅನುಕೂಲ ಆಗುತ್ತೆ ಅನ್ಸುತ್ತೆ.
ನಮ್ಮ ಪಕ್ಷ
ಆ ನಮ್ಗೆ ಯಾಕಂದ್ರೆ ನಮ್ಗೆ ಅವ್ರಿಗೂ ಸಂಬಂಧ ಇಲ್ಲ. ಕಟ್ಲಿ, ಶುಭ ಹಾರೈಸ್ತೀವ್ರು ಹೊಸ ಪಕ್ಷ ಬೇಗ ಅವ್ರು ಬೇಗ ಹೊಸ ಪಕ್ಷವನ್ನ ಕಟ್ಲಿ, ಹಿಂದೂ ಪಕ್ಷವನ್ನ ಕಟ್ಲಿ, ಒಳ್ಳೇದಾಗ್ಲಿ ಎಲ್ಲ.
ಅಲ್ಲ, ಅದರಿಂದ ಕಾಂಗ್ರೆಸ್ಗೆ ಲಾಭ ಆಗುತ್ತೆ.